ನನ್ನ ಸುಪುತ್ರಿಯಾದಂಥ ಶಕುಂತಲಾ ಪಾಟೀಲ್ರವರು ಒಂದು ಮದುವೆ ಸಮಾರಂಭ ಇತ್ತು ಹುಮ್ನಾಬಾದಲ್ಲಿ. ಸಿದ್ದರಾಮಯ್ಯಜಿಯವರು ಕೂಡ ಬಂದಿದ್ದರು, ಡಿ ಕೆ ಶಿವಕುಮಾರ್ಜಿಯವರು ಕೂಡ ಬಂದಿದ್ದರು ಆ ಮದುವೆ ಸಮಾರಂಭಕ್ಕೆ. ಆ ಬಂದಾಗ ಹುಮ್ನಾಬಾದಲ್ಲಿ ಈ ಚುನಾವಣೆ ಸಂದರ್ಭ ಬಂದಿತ್ತು, ಇದು ವಿಧಾನ ಪರಿಷತ್. ಇಲ್ಲ, ಆ ಚುನಾವಣೆಯಲ್ಲಿ ನಿಮ್ಮ ಸೋದರಂತ ಭೀಮರಾವ್ ಪಾಟೀಲ್ ಅವರಿಗೆ ನಿಲ್ಲಿಸಬೇಕು ಅಂತ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ ಕೆ ಸಾಹೇಬರಂತೂ ಎರಡು ತಾಸು ಅಲ್ಲೇ ಕುಂತರು. ಹೇಳಿದಾಗ ನಾವು ಸ್ವಲ್ಪ ಅವಾಗ ಈಗ ನಾವು ಇಬ್ಬರು ಇದ್ದೀವಿ, ನೋಡೋಣ, ಸ್ವಲ್ಪ ಕಾಲಾವಕಾಶ ಕೊಡಿ ನೋಡೋಣ, ಇಲ್ಲ ನೀವು ನಿಲ್ಲಬೇಕು ಅಂದಾಗ ಆಯಿತು ಅಂತ ನಾವು ತೀರ್ಮಾನ ಮಾಡಿ ಈಶ್ವರ್ ಖಂಡ್ರವ್ರ ಜೊತೆಲಿದ್ದರು. ಆಮ್ಯಾಗ ಎಲ್ಲರೂ ತೀರ್ಮಾನ ಮಾಡಿ ಇವರು ಲೋಕಲ್ ಬಾಡಿಯಿಂದ ಭೀಮರಾವ್ ಪಾಟೀಲ್ರವರು ಸ್ಪರ್ಧೆ ಮಾಡಿದ್ರು. ಸ್ಪರ್ಧೆ ಮಾಡಿದಾಗ ಈಶ್ವರ್ ಖಂಡ್ರೆ ಇರ್ಬೋದು, ನಾನಿರ್ಬೋದು, ರಹೀಮ್ ಖಾನ್ ಇರ್ಬೋದು, ನಮ್ಮ ಅಶೋಕ್ ಖೇಣಿಯವ್ರು ಇರ್ಬೋದು, ಭೀಮಶಂಕರರಾವ್ ಶಿಂದೆ ಇರ್ಬೋದು, ಎಲ್ಲರ ಒಂದು ಪ್ರಯತ್ನದಿಂದ ಭೀಮರಾವ್ ಪಾಟೀಲ್ರವರು ಕೂಡ ಯಶಸ್ವಿಯಾಗಿ ವಿಧಾನ ಪರಿಷತ್ತಿನ ಸದಸ್ಯರಾಗಿ ಆಯ್ಕೆಯಾದರು.
Uttar Karnatakanews, ಇದು ಕನ್ನಡದ ಉಸಿರು.